Yeah.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಏನಿದು ಈಗಷ್ಟೇ ಒಂದು ಸ್ವಲ್ಪ ದಿನದಲ್ಲಿ ನುಗ್ಗೆಕಾಯಿನ ತಿಂಗಳಾನ್ಗಟ್ಟಲೆ ಶೇಖರಣೆ ಮಾಡೋದು ಹೇಗೆ ಅಂತ ಹೇಳಿ ಮತ್ತೆ ಇದೇ ವಿಡಿಯೋ ಹಾಕಿದ್ದೀನಿ ಅಂದ್ಕೊಂಡ್ರಾ? ಖಂಡಿತ ಇಲ್ಲ ಸ್ನೇಹಿತರೆ. ಇವತ್ತು ನಾನು ನುಗ್ಗೆಕಾಯಿ ಪಲ್ಯ ಮಾಡ್ತೀನಿ. ಎಷ್ಟು ಅದ್ಭುತವಾಗಿರುತ್ತೆ, ಸಿಂಪಲ್ಲಾಗಿ ಬೇಗನೆ ಮಾಡ್ಬೋದು. ನುಗ್ಗೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರಕ್ಕೆರಡು ಬಾರಿ ಆದರೂ ನುಗ್ಗೆಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಪದೇ ಪದೇ ನುಗ್ಗೆಕಾಯಿ ಬಗ್ಗೆನೇ ಹೇಳ್ತಾ ಇದ್ದೀನಿ. ಈ ರೀತಿ ಎರಡು ತುಂಡಾಗಿ ಮಾಡ್ಕೊಂಡಿದ್ದೀನಿ. ಇದು ಬಾಯಿಗೆ ಚಪ್ಪರಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇವಾಗ ಈ ಪಾತ್ರೆ ಬಿಸಿ ಆಗಬೇಕು. ಇವಾಗ ನನಗೆ ಬೇಕಾದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತೀನಿ. ನಾನು ಒಂದು ಸ್ಪೂನ್ ಎಣ್ಣೆ ಸಾಕು. ನಿಮ್ಮ ನಿಮಗೇನಾದರೂ ಎರಡು ಸ್ಪೂನ್ ಬೇಕಾದರೆ ಹಾಕ್ಕೊಳ್ಬಹುದು. ನನಗಿಲ್ಲಿ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದ ನಂತರ ನಾನಿವಾಗ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ಸಾಸಿವೆ ಸಿಡಿದ ಮೇಲೆ ನೋಡಿ, ಸಾಸಿವೆ ಎಷ್ಟೋ ಜನ ಸರಿಯಾಗಿ ಸಿಡಿಸೋದೇ ಇಲ್ಲ. ಹಸಿ ಸಾಸಿವೆ ಇದ್ದರೆ ಹೊಟ್ಟೆ ನೋವು ಬರುತ್ತೆ. ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವಾಗ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕಡಲೆಬೇಳೆ ಸ್ವಲ್ಪ ಕೆಂಪಗಾಗಬೇಕು, ಅಷ್ಟರಲ್ಲಿ ಕರಿಬೇವನ್ನು ಹಾಕ್ಕೊಂಡೆ. ಕರಿಬೇವು ಮತ್ತು ಕಡಲೆಬೇಳೆ, ಸಾಸಿವೆ, ಎಣ್ಣೆ ಎಲ್ಲ ಆದಮೇಲೆ ಕೈ ಆಡಿಸ್ಬೇಕು. ಚೆನ್ನಾಗಿ ಒಂಚೂರು ಕೈ ಆಡಿಸಾದ್ಮೇಲೆ ಇವಾಗ ಈರುಳ್ಳಿಯನ್ನು ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಈರುಳ್ಳಿಯನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಮಟ್ಟಿಗಂದರೆ ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ನಾವು ಕೈ ಆಡಿಸ್ತಾನೇ ಇರಬೇಕು. ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಚೆನ್ನಾಗಿ ಕೈ ಆಡಿಸಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡಿರುವಂಥದ್ದು, ಇದನ್ನು ನಾನು ಒಂದು ಸ್ವಲ್ಪ ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ತೀನಿ. ಯಾಕೆ ಇವಾಗಲೇ ಹಾಕ್ತೀನಿ ಅಂದರೆ ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ಲು ಹೋಗಬೇಕು. ಶುಂಠಿ ಬೆಳ್ಳುಳ್ಳಿದ್ದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋದ್ರೇನೆ ಆ ರುಚಿನೇ ಬೇರೆ ಆಗುತ್ತೆ ಮತ್ತು ಸ್ಮೆಲ್ಲೂ ಚೆನ್ನಾಗಿರುತ್ತೆ. ಇವಾಗಲೇ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕಿದ್ರೆ ಏನಾಗುತ್ತೆ, ಈರುಳ್ಳಿ ಈ ಮಸಾಲೆ ಅಂದರೆ ಒಗ್ಗರಣೆ ಮಸಾಲೆಗೆಲ್ಲ ಸೇರುತ್ತೆ. ಹಾಗಾಗಿ ನಾನು ಒಗ್ಗರಣೆಯಲ್ಲೇ ಉಪ್ಪು ಹಾಕಿದ್ದೆ. ಇವಾಗ ನಾನು ಕಟ್ ಮಾಡಿರುವಂತಹ ನುಗ್ಗೆಕಾಯಿ ತುಂಡು ತುಂಡಾಗಿ ಕಟ್ ಮಾಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಎಷ್ಟರ ಮಟ್ಟಿಗೆ ಅಂದರೆ ಎಲ್ಲೂ ಸೀದೋಗಬಾರ್ದು. ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನಮ್ಮ ನುಗ್ಗೆಕಾಯಿ ತುಂಡುಗಳು. ಇವಾಗ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಎಷ್ಟು ರುಚಿ ಇರುತ್ತಂದರೆ ನಮಗೆ ನಾನ್ ವೆಜ್ ತಿನ್ನಬೇಕು ಅನಿಸೋದೇ ಇಲ್ಲ, ಅಷ್ಟು ರುಚಿ ಕೊಡುತ್ತೆ. ಜೊತೆಗೆ ಆರೋಗ್ಯಕ್ಕೆ ಅದು ಹಾರ್ಟ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೆಯದು. ಎಲ್ಲೂ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗೋದು ಅದು ಇದು ಏನೂ ತೊಂದರೆ ಆಗಲ್ಲ ಸ್ನೇಹಿತರೆ. ದಯವಿಟ್ಟು ಈ ರೀತಿ ವಾರಕ್ಕೆರಡು ಬಾರಿ ನುಗ್ಗೆಕಾಯಿಯನ್ನು ಬಳಸಿ. ಆಮೇಲೆ ಇವಾಗ ಒಂದು ಟೊಮೊಟೊನ ಕಟ್ ಮಾಡಿ ಹಾಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಎಷ್ಟು ಮಟ್ಟಿಗಂದರೆ ಸ್ವಲ್ಪ ಒಂದು ಟೊಮೊಟೊ ಹಾಕಿದ್ರೆ ಸಾಕು. ಇದೊಂದು ಸ್ವಲ್ಪ ಈ ಒಗ್ಗರಣೆಯಲ್ಲಿ ಬೇಯಬೇಕು. ಏನಾದರೂ ನಿಮಗೆ ತುಂಬ ನುಗ್ಗೆಕಾಯಿ ಬಲ್ತಿದೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಇಲ್ಲ ಅಂದರೆ ಈ ಸಣ್ಣ ಹುರಿಯಲ್ಲೇ ಚೆನ್ನಾಗಿ ಬೇಯಿಸ್ಬಿಟ್ರೆ ಸಾಕು ಸ್ನೇಹಿತರೆ. ಮತ್ತು ತುಂಡು ತುಂಡು ಸ್ವಲ್ಪ ಸಣ್ಣ ಪುಟ್ಟ ಅಲ್ಲಲ್ಲಿ ಬ್ರೇಕ್ ಆಯಿತು ಅಂದರೆ ಚಿಂತಿಸಬೇಡಿ, ತಿನ್ಲಿಕ್ಕೆ ಅದು ಒಂದು ರೀತಿ ರುಚಿ ಕೊಡುತ್ತೆ ಸ್ನೇಹಿತರೆ. ಅದಾದ ನಂತರ ನಾರ್ಮಲ್ ಸಾಂಬಾರು ಪೌಡ್ರ್ ಇದೆಯಲ್ಲ, ಅದು ಒಂದು ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಹೆಚ್ಚಿಗೆ ಹಾಕಿದ್ರೆ ತುಂಬ ಖಾರದ ಪುಡಿ ಥರನೇ ವಾಸನೆ ಬಂದ್ಬಿಡುತ್ತೆ. ಅದಾದಮೇಲೆ ನಾನು ಕಾಳು ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕಾಳು ಮೆಣಸಿನ ಪುಡಿ ಆದಮೇಲೆ ಗರಂ ಮಸಾಲ. ಈ ಗರಂ ಮಸಾಲ ಹಾಕೋದು ಅದು ಪರಿಮಳನೇ ಬೇರೆ. ಅದಾದ ನಂತರ ನಾನು ಒಂಚೂರು ಕಿಚನ್ ಕಿಂಗ್ ಮಸಾಲ ಮತ್ತು ಕಸ್ತೂರಿ ಮೇಥಿ ಎಷ್ಟನ್ನು ಹಾಕ್ಕೊಂಡಿದ್ದೀನ. ಅಯ್ಯೋ ಏನು ರುಚಿ ಇರುತ್ತೆ ಅಂದರೆ ಸ್ನೇಹಿತರೆ, ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಚೆನ್ನಾಗಿಲ್ಲ ಅಂತ ಯಾರು ಮಾತಾಡೋಂಗೆ ಇಲ್ಲ ಸ್ನೇಹಿತರೆ. ಅದಾದಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡೆ, ಚೆನ್ನಾಗಿ ಮಿಕ್ಸ್ ಕೊಡೋಣ ಅಂತ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಎಷ್ಟು ರುಚಿ ಇರುತ್ತೆ ಅಂದರೆ ಹೇಳ್ತೀನಲ್ಲ, ನಾನ್ ವೆಜ್ ಪ್ರಿಯರು ಅಯ್ಯೋ ಒಂದಿನ ನಾನ್ ವೆಜ್ ತಿನ್ನದೆ ಇರೋಕ್ಕಾಗಲ್ಲ ಅನ್ನೋಂಗೆ ಅನಿಸೋದೇ ಇಲ್ಲ ಸ್ನೇಹಿತರೆ ಇದನ್ನು ತಿಂದ್ಬಿಟ್ರೆ. ಯಾಕಂದರೆ ಅಷ್ಟು ರುಚಿ ಇರುತ್ತೆ, ನಮ್ಮ ಮನಸ್ಸಿಗೆ ಖುಷಿ ಅನಿಸುತ್ತೆ. ಖಂಡಿತವಾಗ್ಲೂ ಈ ರೀತಿ ಮಾಡಿ ತಿನ್ನಿ ಅಂತ ಹೇಳ್ತಾ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ರುಚಿಗೂ ಆಗುತ್ತೆ, ಅಲಂಕಾರಕ್ಕೂ ಆಗುತ್ತೆ. ನಮ್ಮ ಈ ಕೊತ್ತಂಬರಿ ಕೊತ್ತಂಬರಿ ಪರಿಮಳವೇ ಬೇರೆ ಇರುತ್ತೆ ಸ್ನೇಹಿತರೆ. ಅದ್ಭುತವಾದಂಥ ರುಚಿನೂ ಹೌದು. ನಮ್ಗೆ ಇವಾಗ ಏನಾದರೂ ಸ್ವಲ್ಪ ಗ್ರೇವಿ ಟೈಪು ಬೇಕು, ಇಲ್ಲ ನುಗ್ಗೆಕಾಯಿ ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅನ್ನೋದಿದ್ದರೆ ಇವಾಗ ನೀರು ಹಾಕ್ಕೊಳ್ಬೇಕು. ಕೊತ್ತಂಬರಿ ಯಾಕೆ ಆವಾಗಲೇ ಹೇಳಿದೆ ಅಲ್ವಾ, ಒಗ್ಗರಣೆಯಲ್ಲಿ ಮಿಕ್ಸ್ ಆದರೆ ಒಂದು ರೀತಿ ರುಚಿಯೇ ಬೇರೆ ಇರುತ್ತೆ. ಇದು ಹಾಕಿದ ಮೇಲೆ ನೀರು ಹಾಕಿ ಒಂದೆರಡು ಬಾರಿ ಕುದೀಲಿಕ್ಕೆ ಬಿಟ್ಟರೆ ಅದ್ಭುತವಾದಂತಹ ನುಗ್ಗೆಕಾಯಿ ಗ್ರೇವಿ ಅನ್ಬೋದು, ನುಗ್ಗೆಕಾಯಿ ಪಲ್ಯ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಮಟ್ಟಿಗೆ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿದೆ ಸ್ನೇಹಿತರೆ. ಇವಾಗ ಮೇಲೆ ಅಲಂಕಾರಕ್ಕೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿದ ಮೇಲೆ ನೋಡಿ ಬಾಯಿಗೆ ತಿನ್ನೋಕ್ಕೆ ಚಪ್ಪರಿಸಿ ತಿನ್ನುವಂಥ ನುಗ್ಗೆ ಪಲ್ಯ ರೆಡಿ.